Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಸೋಮವಾರ, ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವಾಗ ನಾನು ರೂಟೀನ್ ಬೆಳಗ್ಗೆ ಹೊತ್ತೆಲ್ಲ ಯಾವ ರೀತಿ ಇರುತ್ತೆ ಅಂತ ಅಂದರೆ, 9 ಗಂಟೆ ಅಷ್ಟೊತ್ತಿಗೆಲ್ಲ ಯೂಶ್ವಲಾಗಿ ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡ್ಬಿಡ್ತೀನಿ. ಹಾಗೆಯೇ ನಾನು ಕೂಡ ಬಿಲ್ಡಿಂಗ್ ಹತ್ರ ಹೋಗಬೇಕಲ್ವ, ಸ್ನಾನ ಪೂಜೆ ಎಲ್ಲನೂ ಕೂಡ 9 ಗಂಟೆ ಅಷ್ಟೊತ್ತಿಗೆ ಆಗೋಗ್ಬಿಟ್ಟಿರುತ್ತೆ. ಹೀಗೆ ಅಪ್ಪುಗೆ ನಾನು ತಿಂಡಿ ತಿನ್ನಿಸ್ತಾ ಕೂತ್ಕೊಂಡಾಗ ಫಿಶ್ಗೆ ಕೂಡ ಫುಡ್ ಹಾಕೋಣ ಅಂತ ಬಂದೆ. ಸೊ ಫಿಶ್ಗೆ ಫುಡ್ ಹಾಕ್ಬಿಟ್ಟು ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ಅದು ಊಟ ತಿನ್ನೋವಾಗ ನನಗೆ ತುಂಬ ಇಷ್ಟ ಆಗುತ್ತೆ ಅದನ್ನು ನೋಡೋದಕ್ಕೆ, ಹಾಗಾಗಿ ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ಸೊ ಈಗ ಅಪ್ಪುಗೆ ಕೂಡ ಸ್ಕೂಲಿಗೆ ರೆಡಿ ಮಾಡಿದ್ದಾಯಿತು. ಅವನು ಈ ರೀತಿ ಒಂದು ಫೋಟೋ ತೆಗಿ ಮಮ್ಮಿ ಅಂತ ಅಂದ್ಬಿಟ್ಟು ಸನ್ಗ್ಲಾಸ್ ಹಾಕೊಂಡು ನಿಂತಿದ್ದಾನೆ. ಹಾಗೆ ಒಂದು ಫೋಟೋ ಕೂಡ ತಗೊಂಡೆ. ಸೊ ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾನೆ ಅವ್ನು ಸ್ಕೂಲ್ ಯೂನಿಫಾರ್ಮಲ್ಲಿ. ನನಗೆ ತುಂಬ ಇಷ್ಟ. ಅದರಲ್ಲೂ ಕೂಡ ಮೇಯ್ನಾಗಿ ಆ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಪ್ಪುಗೆ. ಸೊ ತಿಂಡಿ ಬಂದ್ಬಿಟ್ಟು ಇವತ್ತು ಚಪಾತಿ ಹಾಗೆಯೇ ಗೋರಿಕಾಯಿ ಪಲ್ಯ ಮಾಡಿದ್ದೆ. ಗೋರಿಕಾಯಿ ಪಲ್ಯ ಅವನು ತಿನ್ನಲ್ಲ, ಚಪಾತಿ ತಿಂದ ಅಷ್ಟೇ. ಆಮೇಲೆ ನಮ್ಮಪ್ಪ ಕೂಡ ಬಂದರು. ಬಂದ್ಬಿಟ್ಟು ಅಪ್ಪು ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅವರು ಕೂಡ ಮನೆಗೆ ಹೊರಟರು. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಬೆಳಗ್ಗೆ ನನ್ನ ತಮ್ಮನೇ ಬರ್ತಾನೆ ಅಪ್ಪುನ ಸ್ಕೂಲಿಗೆ ಕರ್ಕೊಂಡು ಹೋಗೋದಕ್ಕೆ. ಅಪ್ಪುನ ಅವನೇ ಸ್ಕೂಲಿಗೆ ಕರ್ಕೊಂಡು ಹೋಗಿ ಬಿಡ್ತಾನೆ. ಹಾಗೆಯೇ ಸಂಜೆ ಕೂಡ ಕೆಲವೊಮ್ಮೆ ನನ್ನ ತಮ್ಮನೇ ಕರ್ಕೊಂಬಂದ್ಬಿಡ್ತಾನೆ. ಇವಾಗ ಒಂದು ವಾರದಿಂದ ನನ್ನ ತಮ್ಮನೇ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು ಅಪ್ಪುನ ಸ್ಕೂಲಿಂದ ಅಂತ ಹೇಳ್ಬೋದು.
ಇವಾಗ ಟೈಮ್ ಆಗಲೇ 9 ಗಂಟೆ ಆಗ್ತಾಯಿದೆ. ಅಪ್ಪುನ ಸ್ಕೂಲಿಗೆ ಕಳಿಸಿದ್ದಾಯಿತು. ಹಾಗೆಯೇ ಅಪ್ಪ ಕೂಡ ಬೆಳಗ್ಗೆ ಬಂದಿದ್ದರು, ಬ್ರೆಡ್ ತೊಗೊಂಡು ಬಂದಿದ್ದರು ಅಂತ ಅಂದ್ಬಿಟ್ಟು ಮೊಮ್ಮಗಂಗೆ ಕೊಡಬೇಕಲ್ವ, ಹಾಗಾಗಿ ತೊಗೊಂಡು ಬಂದು ಕೊಟ್ಟು ಹಾಗೆ ತಿನ್ನಿಸಿ ಅವರು ಕೂಡ ಒಂದು ಸ್ವಲ್ಪ ಹೊತ್ತು ಅಪ್ಪು ಜೊತೆ ಟೈಮ್ ಸ್ಪೆಂಡ್ ಮಾಡಿ ಹೋದರು. ಇವಾಗ ನಾನು ಕೂಡ ಹೋಗಿ ಸ್ನಾನ ಮಾಡಿಕೊಂಡು ಬರಬೇಕು. ಟೈಮ್ ಆಗಲೇ 9 ಗಂಟೆ ಆಗ್ತಾಯಿದೆ. ಬಿಲ್ಡಿಂಗ್ ಹತ್ರ ಬೇರೆ ಹೋಗಬೇಕು. ನಮ್ಮಪ್ಪ ನಾನು 10 ಗಂಟೆವರೆಗೂ ಬಿಲ್ಡಿಂಗ್ ಹತ್ರ ಇರ್ತೀನಿ, ಅದಾದಮೇಲೆ ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಬೇಕು, ಅಷ್ಟೊತ್ತಿಗೆ ನೀನು ಬಂದ್ಬಿಡು ಅಂತ ಹೇಳಿದ್ರು. ಸರಿ ಆಯಿತು. ನಾನು ಕೂಡ ಅರ್ಜೆಂಟಲ್ಲಿ ಏನು ರೆಡಿ ಆಗೋದು, ಆರಾಮಾಗಿ ಕೂಲಾಗೇ ರೆಡಿ ಆಗೋಣ ಇವತ್ತು ಅಂತ ಅಂದ್ಕೊಂಡಿದ್ದೀನಿ. ಸೊ ಚಪಾತಿ ಮತ್ತು ಗೋರಿಕಾಯಿ ಪಲ್ಯ ಮಾಡಿದ್ದೆ ಬೆಳಗ್ಗೆ ತಿಂಡಿಗೆ ಅಂತ. ಮಧ್ಯಾಹ್ನಕ್ಕೂ ಸೇರಿಸಿ ಮಾಡ್ಕೊಂಬಿಡ್ತೀನಿ ನಾನು. ಮಧ್ಯಾಹ್ನ ಅಲ್ಲಿಂದ ಬಂದು ಮತ್ತೆ ಅಡುಗೆ ಮಾಡೋ ಅಷ್ಟೆಲ್ಲ ಟೈಮ್ ಇರೋಲ್ಲ ನನಗೆ. 2 ಗಂಟೆಯಿಂದ 3 ಗಂಟೆವರೆಗೂ ಲಂಚ್ ಬ್ರೇಕ್ ಇರುತ್ತೆ. ಅವರೆಲ್ಲರೂ ಹೋದಾಗ ನಾನು ಇಲ್ಲಿಗೆ ಬಂದುಬಿಡ್ತೀನಿ ನಮ್ಮ ಮನೆಗೆ, ಅಥವಾ ನಮ್ಮ ಅಮ್ಮನ ಮನೆಗೆ ಹೋಗ್ತೀನಿ. ಸೊ ತುಂಬ ದಿನದಿಂದ ನಾನು ರೆನೆ ಕಾಸ್ಮೆಟಿಕ್ಸ್ ಅವರ ಅಡ್ವರ್ಟೈಸ್ಮೆಂಟ್ ನನ್ನ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲೆಲ್ಲ ಬರ್ತಾನೆ ಇತ್ತು. ಸರಿ ಆಯಿತು, ಯಾವುದಕ್ಕೂ ಒಂದ್ಸಲಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನು ತರಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ ರೆನೆ ಕಾಸ್ಮೆಟಿಕ್ ಅವರ ಕಾಜಲ್ನ. ಸೊ ನಿನ್ನೆ ನನಗೆ ಅದು ರಿಸೀವ್ ಆಯಿತು. ನಿನ್ನೆ ನನಗೆ ವ್ಲಾಗ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಇವಾಗ ಬನ್ನಿ, ಯಾವ ರೀತಿ ಇದೆ ಕಾಜಲ್ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನೋಡ್ಬೋದು, ರೆನೆ ಕಾಸ್ಮೆಟಿಕ್ಸಿಂದ ಕಾಜಲ್ನ ತರಿಸ್ಕೊಂಡಿದ್ದೀನಿ. ಸೊ ಪ್ಯಾಕೇಜಿಂಗ್ ಎಲ್ಲ ಓಪನ್ ಆಗಿದೆ. ನಂಗೆ ಗೊತ್ತಿಲ್ಲ ನಮ್ಮಮ್ಮನೇ ಪ್ಯಾಕೇಜಿಂಗ್ ಓಪನ್ ಮಾಡಿದಾರಾ ಇಲ್ಲ ಅದೇ ಓಪನ್ ಆಗಿತ್ತಾ ಅಂತ. ಇವಾಗ ಒಂದು ಸ್ವಲ್ಪ ಮಿಂತ್ರಾನಲ್ಲಿ ಇದೇ ಥರ ಆಗಿದ್ದರಿಂದ ನಂಗೊಂದು ಸ್ವಲ್ಪ ಭಯ ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾಗಿ ಇದೆ ಕಾಜಲ್ಲು. ಪ್ಯಾಕೇಜಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಒಂದು ಸ್ವಲ್ಪ ಪ್ರೆಸ್ ಆಗಿಬಿಟ್ಟಿದೆ. ಓಕೆ, ಓಪನ್ ಮಾಡಿ ನೋಡೋಣ ಯಾವ ರೀತಿ ಇದೆ ಅಂತ.
ನಾನು ಫಸ್ಟ್ ಟೈಮ್ ಈ ರೀತಿಯಾದ ಕಾಜಲ್ನ ನೋಡ್ತಾ ಇರೋದು, ಸಖತ್ತಾಗಿದೆ ಅಂತ ಹೇಳ್ಬೋದು. ಸೊ ನೋಡ್ಬೋದು, ತುಂಬ ಚೆನ್ನಾಗಿದೆ. ರೆನೆ ಕೋಯಲ್ ಪೆನ್ಸಿಲ್ ಮಿಡ್ ನೈಟ್ ಅಂತ ತುಂಬ ಚೆನ್ನಾಗಿದೆ ಪ್ಯಾಕೇಜಿಂಗ್ ಎಲ್ಲನೂ. ಮತ್ತು ಇದಕ್ಕೆ ಒಂದು ಶಾರ್ಪ್ನರ್ ಕೂಡ ಬರುತ್ತೆ. ಸೊ ನೋಡೋಣ, ಶಾರ್ಪ್ನರ್ ಕೂಡ ಬರುತ್ತೆ ಇದಕ್ಕೆ. ಸೊ ನೋಡ್ಬೋದು, ರೆನೆ ಅಂತಲೇ ಕೊಟ್ಟಿರ್ತಾರೆ, ಅದ್ರ ಮೇಲೂ ಕೂಡ ಈ ರೀತಿಯಾಗಿ ಇದೆ, ತುಂಬ ಚೆನ್ನಾಗಿದೆ. ಹಾಗೆಯೇ ಇದು ಬಂದುಬಿಟ್ಟು ಸ್ಮರ್ಚ್ ಪ್ರೂಫ್ ಹಾಗೆಯೇ ವಾಟರ್ ಪ್ರೂಫ್ ಅಂತ ಕೂಡ ಹೇಳ್ಬೋದು. ಮತ್ತು ಇದನ್ನು ಶಾರ್ಪ್ ಮಾಡಿ ಕೂಡ ನಾವು ಯೂಸ್ ಮಾಡ್ಬೋದು. ಸೊ ಈ ರೀತಿಯಾಗಿ ಇದೆ, ಚೆನ್ನಾಗಿದೆ. ಸೊ ನೋಡ್ಬೋದು, ತುಂಬ ಡಾರ್ಕಾಗಿಯೇ ಬರುತ್ತೆ. ಏನು ಯಾವುದೇ ರೀತಿಯಾದ ಕೊಲಾಬ್ರೇಷನ್ ಅಂತೂ ಅಲ್ವೇ ಅಲ್ಲ. ನಾನು ಉಷಾಕ ಕೂಡ ತರಿಸ್ಕೊಂಡಿದ್ದು ನೋಡಿದ್ದೆ. ಸರಿ ಆಯಿತು, ನನಗೆ ಮೊದಲೇ ಕಾಜಲ್ ಅಂದರೆ ತುಂಬ ಇಷ್ಟ. ಸೊ ಬೈ ಮಾಡೋಣ, if in case ಏನಾದರೂ ಸ್ಮರ್ಚ್ ಪ್ರೂಫ್ ಹಾಗೆಯೇ ವಾಟರ್ ಪ್ರೂಫ್ ಅಂತ ಅಂದರೆ ನಿಜವಾಗ್ಲೂ ಎಲ್ಲಾದರೂ ಫಂಕ್ಷನ್ಗೆ ಹೋಗೋದಕ್ಕೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಬೈ ಮಾಡಿ.
ಸೊ ನಾನು ಕೂಡ ಬೆಳಗ್ಗೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡಿದ್ದೆ ಅಲ್ವಾ, ಸ್ನಾನ ಮಾಡಿ ಪೂಜೆ ಮಾಡಬೇಕಾಗಿತ್ತು. ಸ್ನಾನ ಮಾಡಿ ಪೂಜೆ ಕೂಡ ಮುಗಿಸಿದಾಯಿತು. ಹಾಗೆಯೇ ಈಗ ಅಡುಗೆ ಮನೆಯಲ್ಲಿ ಒಂದು ಹೊಸ ಗಿಡನ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಫ್ರೆಶ್ ಫೀಲ್ ಕೊಡುತ್ತೆ ಅಂತಂದರೆ ನಂಗೆ ನಿಜವಾಗ್ಲೂ ಅಡುಗೆ ಮನೆಯಲ್ಲಿ ಗಿಡಗಳನ್ನೆಲ್ಲ ಇಟ್ಕೊಳ್ಳೋಕ್ಕೆ ತುಂಬ ಇಷ್ಟ ಆಗುತ್ತೆ. ಸೊ ಅದರಲ್ಲಿ ಇದಂತೂ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಹಾಗಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ. ಸೊ ಅಪ್ಪುಗೆ ನೆಕ್ಸ್ಟ್ ಡೇ ಸ್ಕೂಲಲ್ಲಿ ಗ್ರೀನ್ ಡೇ ಅಂತ ಮಾಡಿದರು. ಸೊ ಎಲ್ಲ ಮಕ್ಕಳು ಕೂಡ ಗ್ರೀನ್ ಡ್ರೆಸ್ಸಲ್ಲಿ ಬರಬೇಕಾಗಿತ್ತು. ಅಪ್ಪು ಹತ್ರ ಗ್ರೀನ್ ಕಲರ್ ಟೀ ಶರ್ಟ್ ಆಗಿರ್ಬೋದು ಅಥವಾ ಬೇರೆ ಯಾವುದು ಡ್ರೆಸ್ ಇರಲಿಲ್ಲ. ಹಾಗಾಗಿ ಸರಿ ಅವನಿಗೆ ಟೀ ಶರ್ಟ್ ತೊಗೊಳ್ಳೋಣ ಅಥವಾ ಏನಾದರೂ ಟೀ ಶರ್ಟ್ ಮತ್ತು ಶಾರ್ಟ್ಸ್ದು ಸೆಟ್ ಸಿಗುತ್ತಲ್ಲ ಅದನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಸೊ ಫಸ್ಟು ವಿಶಾಲ್ ಮಾರ್ಟಿಗೆ ಹೋಗೋಣ ಅಂತ ಅಂದ್ಕೊಂಡೆ. ಅಲ್ಲಿ ಯಾವುದಕ್ಕೂ ಇಲ್ಲಿ ನೋಡೋಣ, if in case ಇಲ್ಲೇನಾದರೂ ಸಿಕ್ಕಲಿಲ್ಲ ಅಂತ ಅಂದರೆ ಆಮೇಲೆ ವಿಶಾಲ್ ಮಾರ್ಟ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಂದರೆ ವಾಕೇಬಲ್ ಡಿಸ್ಟೆನ್ಸೇ ಇರೋದು, ತುಂಬ ಏನು ಜಾಸ್ತಿ ದೂರ ಇಲ್ಲ. ಹಾಗೆಯೇ ಇವಾಗ ನಮ್ಮ area near by D Mart ಮತ್ತು ವಿಶಾಲ್ ಮಾರ್ಟ್ ಆಗಿರೋದ್ರಿಂದ ಒಂದು ಸ್ವಲ್ಪ ಹೆಲ್ಪ್ ಕೂಡ ಆಗುತ್ತೆ ಶಾಪಿಂಗ್ ಎಲ್ಲ ಮಾಡೋದಕ್ಕೆ. ಮುಂಚೆ ನಾನು ಯಲಹಂಕನಲ್ಲಿ ಇರುವಾಗ ವಿಶಾಲ್ ಮಾರ್ಟ್ ಆಗಿರ್ಬೋದು, ಡಿ ಮಾರ್ಟ್ ಆಗಿರ್ಬೋದು, ಅದೆಲ್ಲ ನಿಯರೇ ಇತ್ತು. ಸೊ ಏನಾದರೂ ಶಾಪಿಂಗ್ ಮಾಡಬೇಕು ಅಂತ ಅಂದರೆ ನಾವು ಫಸ್ಟು ಹೋಗ್ತಾ ಇದ್ದಿದ್ದೇನೆ ವಿಶಾಲ್ ಮಾರ್ಟ್ ಹಾಗೆಯೇ ಡಿ ಮಾರ್ಟ್ಗೆ. ಬಟ್ ಇಲ್ಲಿಗೆ ಬಂದಮೇಲೆ ಸ್ಟಾರ್ಟಿಂಗಲ್ಲಿ ಇರಲಿಲ್ಲ, ಇವಾಗ ಹೊಸದಾಗಿ ಓಪನ್ ಆಗಿರೋದು ಅಂತಲೇ ಹೇಳ್ಬೋದು. ಇವಾಗ ಒಂದು 5 ಮಂತ್ಸಿಂದ ಓಪನ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಬಟ್ ನಮಗೇನಾದ್ರು ಶಾಪಿಂಗ್ ಮಾಡಬೇಕು ಅಂತಂದರೆ ಇವಾಗ ನಿಜವಾಗ್ಲೂ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಫಸ್ಟಿಗೆ ಎಲ್ಲ ನೋಡಿಬಿಡೋಣ, if in case ಏನಾದರೂ ಗ್ರೀನ್ ಟೀ ಶರ್ಟ್ ಸೆಟ್ ಆ ಥರ ಏನಾದರೂ ಸಿಕ್ಕಲಿಲ್ಲ ಅಂತಂದರೆ ವಿಶಾಲ್ ಮಾರ್ಟ್ಗೆ ಹೋಗೋಣ ಅಂತ ಅಷ್ಟೇನೆ. ಹಾಗೆಯೇ ಜೀವನ್ ಕೂಡ ಡಾಕ್ಟರ್ ಹತ್ರ ಹೋಗಿ ಸ್ವಲ್ಪ ಮೆಡಿಸನ್ ಎಲ್ಲ ಬೇಕಾಗಿತ್ತು ಅಪ್ಪುಗೆ ಅಂತ, ಅದನ್ನು ತೊಗೊಂಬಂದ್ಬಿಡ್ತೀನಿ, ನೀನು ಅಷ್ಟೊತ್ತಿಗೆ ಬಟ್ಟೆಲ್ಲ ಸೆಲೆಕ್ಟ್ ಮಾಡಿರು ಅಂತ ಅಂದಿದ್ರು. If in case set ಆದರೆ ತೊಗೊಳ್ಳೋಣ, ನಾನು ಹಂಗೆ ಹೇಳಿದ್ದೆ, ಸೆಟ್ ಆದರೆ ತೊಗೊಳ್ತೀನಿ, ಇಲ್ಲ ಅಂತ ಅಂದರೆ ನಾನು ವಿಶಾಲ್ ಮಾರ್ಟ್ಗೆ ಹೋಗೋಣ ಅಂತ. ಸೊ ನಾನು ಒಂದಷ್ಟು ಕಲೆಕ್ಷನ್ಸ್ ನೋಡಿದೆ, ಬಟ್ ಯಾವುದು ಕೂಡ ನನಗೆ ಇಷ್ಟನೇ ಆಗಲಿಲ್ಲ. ಆಮೇಲೆ ಅಪ್ಪು ಬಟ್ಟೆ ನಾನು ಏನೂ ಈ ಒಂದು ಶಾಪಲ್ಲಿ ತೊಗೊಳ್ಳಿಲ್ಲ, ವಿಶಾಲ್ ಮಾರ್ಟಲ್ಲೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ವಿಶಾಲ್ ಮಾರ್ಟಿಗೆ ಹೋದೆ. ಬಟ್ ಈ ಒಂದು ಶಾಪಲ್ಲಿ ಲೆಗ್ಗಿನ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ ಅಂದ್ಬಿಟ್ಟು ನನಗೆ ಒಂದಷ್ಟು ಕಲರ್ಸ್ ಎಲ್ಲ ಬೇಕಾಗಿತ್ತು, ಲೆಗ್ಗಿನ್ಸ್ ಎಲ್ಲ ತೊಗೊಂಡು ಅದಾದಮೇಲೆ ವಿಶಾಲ್ ಮಾರ್ಟ್ಗೆ ಹೋಗಿ ಶಾಪಿಂಗ್ನ ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ಅವತ್ತಿನ ದಿನ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮತ್ತೆ ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಅಡುಗೆ ಬಂದುಬಿಟ್ಟು ಮೊಟ್ಟೆ ಸಾಂಬಾರನ್ನ ಮಾಡಿದ್ದೆ.
ಸೊ ನಮ್ಮನೆಯಲ್ಲಿ ನಾವು ಇದೇ ರೀತಿಯಾಗೇ ಮೊಟ್ಟೆ ಸಾಂಬಾರು ಮಾಡೋದು. ಕೆಲವರು ಬೇಯಿಸ್ಬಿಟ್ಟು ಮೊಟ್ಟೆನ ಹಾಕ್ಕೊಳ್ತಾರೆ, ನಾನು ಸಾಂಬಾರಿಗೆ ಮೊಟ್ಟೆನ ಒಡೆದು ಹಾಕ್ಕೊಳ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಇನ್ನೇನು ಅಪ್ಪು ಕೂಡ ಸ್ಕೂಲಿಂದ ಬರೋ ಟೈಮ್ ಆಗಿತ್ತು. ಅವ್ನು ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ಅಡುಗೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡ್ಬಿಟ್ಟಿರ್ತೀನಿ.
ಸೊ ಬಿಲ್ಡಿಂಗ್ ಹತ್ರ ಹೋಗಿದ್ದೆ ಬೆಳಗ್ಗೆ, ಅಂದರೆ ಸ್ವಲ್ಪ ಲೇಟಾಗೇ ಹೋದೆ. ಇವಾಗ ಪಪ್ಪ ಇರ್ತಾರೆ ಅಲ್ವಾ, ಅವ್ರು ಹೋಗಿರ್ತಾರೆ, ನಾನೇನು ಹೋಗಲೇಬೇಕಂತ ಏನಿಲ್ಲ, ಪಪ್ಪನೇ ನಿಂತು ಎಲ್ಲ ಕೆಲಸ ಮಾಡಿಸ್ತಾ ಇರ್ತಾರೆ. ಆ ಕೆಲಸಗಳನ್ನ ಮಾಡಿ ಮುಗಿಸ್ಕೊಂಡು ಆರಾಮಾಗಿ ಹೋಗ್ಬಿಟ್ಟು ಬರ್ತೀನಿ. ಈಗ ಇನ್ನೇನು ಅಪ್ಪು ಕೂಡ ಸ್ಕೂಲಿಂದ ಬರಬೇಕಾಗಿತ್ತು. ನನ್ನ ತಮ್ಮನಿಗೆ ಕರ್ಕೊಂಬರೋದಕ್ಕೆ ಹೇಳಿದ್ದೆ, ಅವನೇ ಹೋಗಿದ್ದಾನೆ. ಮಳೆ ಬರ್ತಾ ಇದೆ ಅಲ್ಲ, ಹಾಗಾಗಿ ಅಲ್ಲೇ ಅಮ್ಮನ ಮನೆಗೆ ಕರ್ಕೊಂಡು ಹೋಗಿರ್ತಾನೆ. ಇವಾಗ ಅಡುಗೆ ಮಾಡಬೇಕಾಗಿತ್ತು, ಅಡುಗೆ ಕೂಡ ಮಾಡಿದಾಯಿತು. ಮೊಟ್ಟೆ ಸಾಂಬಾರು ಮಾಡಿ ಅನ್ನ ಮಾಡಿದ್ದೀನಿ. ಸೊ ಇಷ್ಟನೇ ಮಧ್ಯಾಹ್ನನೇ ಅಡುಗೆ ಮಾಡ್ಕೊಳ್ಳೋದ್ರಿಂದ ನನಗೊಂದು ಸ್ವಲ್ಪ ಸಂಜೆ ಆರಾಮಾಗಿರ್ಬೋದು ಅಂತ ಅಷ್ಟೇನೆ. ಸೊ ಇವಾಗ ಬಿಲ್ಡಿಂಗ್ ಹತ್ರ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಮಳೆ ಬರ್ತಾ ಇದೆ. ತುಂಬ ದಿನ ಆಗಿತ್ತಲ್ವ, ಇಷ್ಟೊತ್ತಿಗೆಲ್ಲ ನಾನು ಬಿಲ್ಡಿಂಗ್ ಹತ್ರ ಹೋಗೋದೇ ಇಲ್ಲ. ಅಪ್ಪು ಸ್ಕೂಲಿಂದ ಬಂದಮೇಲೆ ಅವನಿಗೆ ಊಟ ಎಲ್ಲ ಮಾಡಿಸ್ಬಿಟ್ಟು ಮಲಗಿಸ್ಬಿಡ್ತಾ ಇದ್ದೆ. ಬಟ್ ಇವತ್ತೇನೋ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಮಳೆ ಬರ್ತಾ ಇರೋದ್ರಿಂದ ಬೇಡ ಅಂತ ಅಂದ್ಕೊಂಡು ಸುಮ್ಮನಾದೆ. ಇವಾಗ ಅಪ್ಪುನ ಅಲ್ಲಿಂದ ಕರ್ಕೊಂಬರಕ್ಕೆ ಹೇಳಬೇಕು ನನ್ನ ತಮ್ಮನಿಗೆ. ಕರ್ಕೊಂಬಂದರೆ ಊಟ ಮಾಡಿಸಿ ಮಲಗಿಸ್ಬಿಡ್ತೀನಿ. ನನಗೆ, ಜೀವನ್ಗೆ, ಅಪ್ಪುಗೆ 3 ಜನ ಕೂಡ ಹುಷಾರಿರಲಿಲ್ಲ. ತುಂಬ ಜ್ವರ, ಕೋಲ್ಡು ಈ ರೀತಿಯಾಗಿ ಆಗ್ಬಿಟ್ಟಿತ್ತು. ಇವಾಗ ಸ್ವಲ್ಪ ಪರವಾಗಿಲ್ಲ ಅಂತಲೇ ಹೇಳ್ಬೋದು. ಇವಾಗ 3 ಜನ ಕೂಡ ಓಕೆ ಓಕೆ ಅನ್ನೋ ಥರ ಕ್ಯೂರ್ ಆಗಿದ್ದೀವಿ. ತುಂಬ ಜೋರು ಮಳೆ ಬರ್ತಾಯಿದೆ ಇವತ್ತು ಆ್ಯಕ್ಚುಲಾಗಿ. ಆಮೇಲೆ ಇವತ್ತು ಇಲ್ಲಿ ಪಾಟ್ ಹತ್ರ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಾಗಿತ್ತು ಅಂತ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ತುಂಬ ದಿನ ಆಗಿತ್ತು ಕ್ಲೀನ್ ಮಾಡೋಣ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಅಂದ್ಕೊಂಡು ಕ್ಲೀನೇ ಮಾಡೋದಕ್ಕಾಗ್ತಾ ಇರಲಿಲ್ಲ. ಸೊ ಫೈನಲಿ ಇವತ್ತೆಲ್ಲ ಕ್ಲೀನ್ ಮಾಡಿದ್ದಾಯಿತು. ನೀಟಾಗೆಲ್ಲ ಅರೇಂಜ್ ಮಾಡಿದ್ದೀನಿ. ಆ ಥರ ನೋಡೋಕ್ಕೆ ಚಂದ ಅಂತ ಅನಿಸುತ್ತೆ. ಮ್ಯಾಟ್ ಹಾಕಿದ್ದೆ, ಮ್ಯಾಟು ನೆಂದೋಗ್ಬಿಟ್ಟಿತ್ತು. ಏನು ಮಾಡೋಕ್ಕಾಗಲ್ಲ. ಮಳೆನಲ್ಲಿ ನೆಂದರೆ ಗಿಡ ಎಷ್ಟು ಚೆನ್ನಾಗಿ ಚಿಗುರು ಬರುತ್ತೆ ಗೊತ್ತಾ. ಫಸ್ಟೆಲ್ಲ ಮಳೆನಲ್ಲಿ ಇಡ್ತಾನೇ ಇರಲಿಲ್ಲ. ಇವಾಗ ಇವಾಗ ಒಂದು ಸ್ವಲ್ಪ ಮಳೆಗೆ ಇಡ್ತೀನಿ ಗಿಡಗಳನ್ನೆಲ್ಲ. ತುಂಬ ಚೆನ್ನಾಗಿ ಚಿಗುರು ಬರುತ್ತೆ. ಅದಾದಮೇಲೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಮಳೆ ಹನಿ ಬಿದ್ರೇ ಒಂಥರ ಗಿಡ ಚೆಂದ ಬರುತ್ತೆ. ಸೊ ಈ ರೀತಿಯಾಗಿ ಒಂದ್ಸರಿ ಒಂದು ರೌಂಡ್ ತೋರಿಸ್ಬಿಡ್ತೀನಿ ಯಾವ ರೀತಿ ಇದೆ, ಯಾವ ರೀತಿ ಅರೇಂಜ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು.
ನಾನು ಬೆಳಗ್ಗೆ ಮ್ಯಾಟೆಲ್ಲ ಒಗೆದು ಒಣಗಾಕಿದ್ದೆ, ಬಟ್ ನೋಡಿದ್ರೆ ಮಳೆ ಬಂದು ಫುಲ್ಲೆಲ್ಲ ನೆಂದೋಗ್ಬಿಟ್ಟಿದೆ. ನಾನು ಮಳೆ ಬರ್ತಾಯಿದೆ ಅಂತ ಗೊತ್ತಾಗಿದ್ದೇನೆ ಒಂದು 15 ನಿಮಿಷ ಆದಮೇಲೆ. ಅದರಲ್ಲೂ ಫುಲ್ ಮ್ಯಾಟೆಲ್ಲ ನೆಂದೋಗಿತ್ತಲ್ಲ, ಮತ್ತು ಇನ್ನೇನು ಅದನ್ನು ಒಳಗಡೆ ತೊಗೊಂಬಂದು ಇಟ್ಕೊಳ್ಳೋದು ಅಂತ ಹಾಗೆ ಬಿಟ್ಟಿದ್ದೀನಿ. ಮಳೆ ನಿಂತ ಮೇಲೆ ಅದನ್ನು ಕಾಂಪೌಂಡ್ ಮೇಲೆ ಹಾಕಿದ್ರೆ ಬಿಸಿಲು ಬಂದಾಗ ಒಂದು ಸ್ವಲ್ಪ ಡ್ರೈ ಆಗುತ್ತೆ ಅಂತ. ಹಾಗೆ ನೋಡ್ಬೋದು ಮಳೆ ಹನಿ ಬೀಳುವಾಗ ಎಷ್ಟು ಚೆಂದ ಅನಿಸುತ್ತೆ ಗಿಡಗಳನ್ನ ನೋಡೋದಕ್ಕೆ ಅಂತ. ನನಗಂತೂ ಗಿಡಗಳು ಅಂತಂದರೆ ತುಂಬ ಇಷ್ಟ. ನನಗೆ ಜಾಸ್ತಿ ಗಿಡಗಳನ್ನ ಹಾಕ್ಕೊಬೇಕು, ಮೇಂಟೈನ್ ಮಾಡಬೇಕು, ಚೆನ್ನಾಗಿ ನೋಡ್ಕೊಬೇಕು ಅಂತಂದರೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಹೊಸ ಮನೆಗೆ ಹೋದ್ಮೇಲೆ ಅಂತೂ ನಾನು ತುಂಬ ಗಿಡಗಳನ್ನ ಹಾಕ್ಕೊಳ್ತೀನಿ. ಸದ್ಯಕ್ಕೆ ಇವಾಗ ಒಂದು ಚಿಕ್ಕ ಚಿಕ್ಕ ಪಾಟಲ್ಲಿ, ಹಾಗೆಯೇ ಇವಾಗ ನಾವು ಏನಾದರೂ ಫುಡ್ಡೆಲ್ಲ ತರಿಸ್ತೀವಿ ಅಲ್ವಾ, ಅದ್ರದ್ದೆಲ್ಲ ಹಾಗೆ ಬಾಕ್ಸ್ ಎಲ್ಲ ಇರುತ್ತೆ, ಅದಕ್ಕೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಮಣ್ಣನ್ನ ಹಾಕ್ಬಿಟ್ಟು ಅದರೊಳಗೂ ಕೂಡ ಒಂದೊಂದು ಗಿಡಗಳನ್ನ ನೆಟ್ಟಿದ್ದೀನಿ. ಸೊ ಆಮೇಲೆ ಒಂದು ಸ್ವಲ್ಪ ದೊಡ್ಡದಾದಮೇಲೆ ಒಂದು ಸ್ವಲ್ಪ ದೊಡ್ಡ ಪಾಟ್ಗೆ ಹಾಕೋಣ ಅಂತ.
ಈ ರೀತಿ ಹಾಗೆಯೇ ಒಂದು ದಾಸವಾಳ ಗಿಡ ಕೂಡ ನೆಟ್ಟಿದ್ದೆ, ಅದರೊಳಗೂ ಕೂಡ ಒಂದು ಸ್ವಲ್ಪ ಚಿಕ್ಕದಾಗಿ ಹೂವು ಮೊಗ್ಗಾಗಿತ್ತು. ಸೊ ಆ ಥರ ನೋಡುವಾಗಂತೂ ತುಂಬ ಖುಷಿಯಾಗುತ್ತೆ ನನಗೆ. ಜಾಸ್ತಿ ಹೂವಿನ ಗಿಡಗಳೆಲ್ಲ ಹಾಕಿಲ್ಲ ನಾನು. ನಾವು ಹೊಸ ಮನೆಗೆ ಹೋದ್ಮೇಲೆ ಹೂವು ಗಿಡ ಎಲ್ಲ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸಖತ್ತು ಜೋರಾಗಿ ಮಳೆ ಬರ್ತಾಯಿತ್ತು. ಇವಾಗಂತೂ ನಿಜವಾಗ್ಲೂ ಬೆಂಗಳೂರಲ್ಲಿ ತುಂಬ ಜೋರು ಮಳೆ, ಈ ಥರ ಎಲ್ಲ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ನಾವು ಏಪ್ರಿಲ್ ಮೇ ಮಂತಲ್ಲೆಲ್ಲ ಮಳೆ ಬರುತ್ತೋ ಇಲ್ವೋ ಅನ್ನೋ ಥರನೇ ಇತ್ತು ನಿಜವಾಗ್ಲೂ. ಟಚ್ವುಡ್ ಇದೇ ರೀತಿಯಾಗೇ ಚೆನ್ನಾಗಿ ಮಳೆ ಎಲ್ಲ ಬರಲಿ ಅಂತಲೇ ಕೇಳ್ಕೊಳ್ಳೋದು. ಹಾಗೆಯೇ ಬಿಲ್ಡಿಂಗ್ ಹತ್ರ ಕೂಡ ಕೆಲಸ ಮಾಡ್ತಾಯಿದ್ರು, ಹೊರಗಡೆ ಪ್ಲಾಸ್ಟ್ರಿಂಗ್ ಮಾಡ್ಕೋತಾ ಇದ್ರಲ್ವ, ಹಾಗಾಗಿ ಟಾರ್ಪಲೆಲ್ಲ ಹಾಕ್ಕೊಂಡು ಅವರು ಕೂಡ ಕೆಲಸ ಮಾಡ್ತಾಯಿದ್ರು. ನಮ್ಮಪ್ಪ ಇದ್ದರು ಅಲ್ವಾ, ಅವರು ನೋಡ್ಕೊತಾ ಇರ್ತಾರೆ. ಬಟ್ ಈ ರೀತಿ ಒಂದು ಸ್ವಲ್ಪ ಮಳೆ ಬಂದಾಗ ಹೊರಗಡೆ ಪ್ಲಾಸ್ಟ್ರಿಂಗ್ ಮಾಡೋವಾಗೆಲ್ಲ ಒಂದು ಸ್ವಲ್ಪ ಕಷ್ಟ ಅಂತೂ ಆಗೇ ಆಗುತ್ತೆ. ಸರಿ, ಮನೆ ಒಳಗಡೆ ಕೂಡ ಗಿಡಗಳನ್ನ ಇಟ್ಟಿದ್ದೆ ಅಲ್ವಾ, ಅದನ್ನೆಲ್ಲ ಕೂಡ ತೊಗೊಂಡು ಬಂದು ಮಳೆಗೆ ಅಂತ ಇಟ್ಟಿದ್ದೀನಿ. ಮಳೆ ನೀರು ಬಿದ್ದಾಗ ತುಂಬ ಚೆನ್ನಾಗಿ ಗಿಡ ಚಿಗುರು ಬರ್ತಾಯಿತ್ತು. ಎಸ್ಪೆಷಲಿ ನನಗೆ ಈ ಒಂದು ಗಿಡ ಏನು ಮನಿ ಪ್ಲ್ಯಾಂಟ್ ನಾನು ಅಡುಗೆ ಮನೆ ಒಳಗೆ ಹಾಕ್ಕೊಂಡಿದ್ದೆ. ಒಂದು 2-3 ಸರಿ ತೊಗೊಂಡು ಬಂದು ಈ ಥರ ಮಳೆನಲ್ಲಿ ಇಟ್ಟಿದ್ದೆ, ಮಳೆ ನೀರು ಹನಿ ಎಲ್ಲ ಬೀಳಲಿ ಅಂತ ಅಂದ್ಬಿಟ್ಟು. ಅದಾದಮೇಲೆ ತುಂಬ ಚೆನ್ನಾಗಿ ಚಿಗುರು ಬಂತು. ಹಾಗಾಗಿ ನಾನು ಸರಿ ಅಂತ ಇವಾಗ್ಲೂ ತೊಗೊಂಡು ಬಂದು ಇಟ್ಟಿದ್ದೀನಿ. ನನಗೆ ಯಾವಾಗಲೂ ಏನಾದರೂ ಬೇಜಾರಾದಾಗ ನಾನು ಯೂಶ್ವಲಾಗಿ ಜಾಸ್ತಿ ಗಿಡಗಳನ್ನ ನೋಡ್ತಾ ಇರ್ತೀನಿ. ನನಗೆ ಸುತ್ತಮುತ್ತ ಗಿಡಗಳಿದ್ದಾಗ ಮನಸ್ಸು ನೆಮ್ಮದಿ ಅಂತ ಅನಿಸುತ್ತೆ. ಕೆಲವೊಮ್ಮೆ ತುಂಬ ಜಾಸ್ತಿ ಕೋಪ ಬಂದಾಗ್ಲೂ ಅಥವಾ ಏನೋ ಫ್ರಸ್ಟ್ರೇಷನ್ ಇದ್ದಾಗ ಕೂಡ ನನಗೆ ಗಿಡಗಳನ್ನ ನೋಡಿದಾಗ ಒಂಥರ ಮನಸ್ಸು ಸಮಾಧಾನ ಅಂತ ಅನಿಸುತ್ತೆ. ಸೊ ಅಮ್ಮನ ಮನೆಯಲ್ಲಿ ಅಪ್ಪು ಇದ್ದ ಅಲ್ವಾ, ಅವನು ಕೂಡ ಬಂದ. ಅವನಿಗೆ ಜ್ವರ ಬಂದ್ಬಿಟ್ಟಿದೆ, ಹಲ್ಲು ನೋವು ಹಲ್ಲು ನೋವು ಅಂತ ಬೆಳಗ್ಗೆಯಿಂದನೂ ಹೇಳ್ತಾ ಇದ್ದ. ಏನಕ್ಕೆ ಅಂತ ಅಂದ್ಬಿಟ್ಟು ನಾನು ಅಷ್ಟಾಗಿ ಗಮನ ಕೊಟ್ಟಿರಲಿಲ್ಲ. ಬಟ್ ಸ್ಕೂಲಿಂದ ಬಂದಿದ್ದ ತಕ್ಷಣ ಒಂದು ಸ್ವಲ್ಪ ಮೈ ಬಿಸಿ ಇತ್ತು. ಆಮೇಲೆ ಕೇಳಿದ್ರೆ ಹಲ್ಲು ನೋವುತ್ತಿದೆ ಮಮ್ಮಿ ಅಂತ ಹೇಳ್ದ.
ಸೊ ಇವತ್ತು ಬೆಳಗ್ಗೆ ಖುಷಿ ಖುಷಿಯಾಗಿ ಸ್ಕೂಲ್ಗೆ ಹೋದ. ಸ್ಕೂಲಿಂದ ಬರೋ ಅಷ್ಟೊತ್ತಿಗಾಗಲೇ ಜ್ವರ ಬಂದ್ಬಿಟ್ಟಿದೆ. ಅದು ಏನಂತ ಗೊತ್ತಿಲ್ಲ, ಸ್ಕೂಲ್ಗೆ ಹೋಗೋಕೆ ಶುರು ಆದಮೇಲಿಂದ ಇಲ್ಲ ಇವನಿಗೆ ಹುಷಾರಿರಲ್ಲ. ಒಂದು ವಾರ ಚೆನ್ನಾಗಿದ್ದರೆ ಇನ್ನೊಂದು ವಾರ ಆಗಲೇ ಹುಷಾರಿರಲ್ಲ. ಸೊ ಅವತ್ತಿಂದನೂ ಹೀಗೆ ಆಗ್ತಾಯಿದೆ. ಮತ್ತು ಇವತ್ತು ನೋಡಿದ್ರೆ ಹಲ್ಲಲ್ಲಿ ಏನೋ ಅವನಿಗೆ ಪ್ರಾಬ್ಲಮ್ ಆಗಿಬಿಟ್ಟು, ಅಂದರೆ ತೂತು ಥರ ಆಗಿ ಅಳ್ತಾ ಇದ್ದಾನೆ, ಹಲ್ಲು ನೋವು ಹಲ್ಲು ನೋವು ಅಂತ. ಅದಕ್ಕೆ ಡೆಂಟಿಸ್ಟ್ ಹತ್ರ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಇವಾಗ ಜೀವನಿಗೆ ಕಾಲ್ ಮಾಡಿದ್ದೆ. ಅವರು ಸರಿ ಆಯಿತು ಅಪಾಯಿಂಟ್ಮೆಂಟ್ ತೊಗೋ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ದಾರೆ. ಕರ್ಕೊಂಡು ಹೋಗ್ತೀನಿ ಫಸ್ಟು. ನಮಗೆ ಹಲ್ಲು ನೋವು ಅಂದರೆ ತಡೆಯೋದಕ್ಕಾಗಲ್ಲ, ಇನ್ನು ಮಗು ಹೆಂಗೆ ತಡೆಯುತ್ತೆ? ಸೊ ಹಾಗಾಗಿ ಇವಾಗ ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಡೈರೆಕ್ಟಾಗಿ ಸ್ಕೂಲಿಂದ ಬಂದ್ನಲ್ಲ, ನನ್ನ ತಮ್ಮ ಅಲ್ಲಿ ಅಮ್ಮನ ಮನೆಗೆ ಕರ್ಕೊಂಡು ಹೊರ್ಟೋಗ್ಬಿಟ್ಟಿದ್ದಾನೆ. ನಾನು ಬರ್ತಾನೆ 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 ಅಂತ ಕಾಯ್ಕೊಂಡೇ ಇದ್ದೀನಿ. ಆಮೇಲೆ ಮಳೆ ಕೂಡ ಬಂತಲ್ವ, ಸರಿ ಆಯಿತು ಮಳೆ ಬರ್ತಿದೆಯಲ್ಲ ಆಮೇಲೆ ಕರ್ಕೊಂಬರ್ತಾನೆ ಅಂತ ಸುಮ್ಮನಾದರೆ ಅಲ್ಲೇ ಮಲ್ಕೊಂಡ್ಬಿಟ್ಟಿದ್ನಂತೆ. ನಮ್ಮಮ್ಮ ಆಮೇಲೆ ಅಳ್ತಾ ಇದ್ದ ಎದ್ಬಿಟ್ಟು ಹಲ್ಲು ನೋವು ಅಂತ, ಅದಕ್ಕೆ ಕರ್ಕೊಂಡು ಬಂದೆ ನೋಡು ಅಂತ ಅಂದ್ಬಿಟ್ಟು ಹೇಳಿದ್ರೆ, ನಾನು ಆವಾಗ ನೋಡಿದೆ ಬಾಯಲ್ಲಿ ಏನಾಗಿದೆ ತೋರಿಸು ಅಂತ. ಅಲ್ಲಿ ಏನೋ ತೂತು ಥರ ಆಗಿದೆ. ಹಂಗೂ ಬೆಳಗ್ಗೆ ಹೇಳ್ತಿದ್ದ ಮಮ್ಮಿ ಹಲ್ಲು ನೋವು ಅಂತ. ಏನಕ್ಕೆ ಹಲ್ಲು ನೋವು ಬರುತ್ತೆ ಆ ಥರ ಎಲ್ಲ ಹೇಳಕ್ಕೆ ಹೋಗ್ಬಾರ್ದು, ಏನಕ್ಕೆ ಸುಮ್ಮ ಸುಮ್ಮನೆ ಹಲ್ಲು ನೋವು ಬರುತ್ತಾ ನಿನಗೆ ಅಂತ ನಾನೇ ಪಾಪ ಗದ್ರುಬಿಟ್ಟೆ. ಬಟ್ ನೋಡಿದ್ರೆ ಇವಾಗ ಅಂದರೆ ಟಾರ್ಚ್ ಇಟ್ಕೊಂಡು ನೋಡಿದೆ ಏನಾಗಿದೆ ಅಂತ, ಅವಾಗ ಗೊತ್ತಾಯಿತು ನಂಗೆ ಹಲ್ಲತ್ರ ತೂತಾಗ್ಬಿಟ್ಟಿದೆ ಅಂತ. ಸೊ ಇವಾಗ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ. ಸುಮ್ಮನೆ ನೆಗ್ಲೆಕ್ಟ್ ಮಾಡೋದು ಬೇಡ, ಜಾಸ್ತಿ ನೆಗ್ಲೆಕ್ಟ್ ಮಾಡಿದ್ರೆ ಸುಮ್ಮನೆ ಆಮೇಲೆ ಏನಾನ ಪ್ರಾಬ್ಲಮ್ ಆದರೆ ಅಂತ ಯಾಕೆ ಅಂತ ಅಷ್ಟೇ.
ನನಗೆ ಯಾವತ್ತೂ ನಿಜವಾಗ್ಲೂ ಹಲ್ಲಿಂದು ಪ್ರಾಬ್ಲಮ್ ಆ ಥರ ಎಲ್ಲ ಏನೂ ಇಲ್ಲ. ಒಂದ್ಸಲಿ ದವಡೆ ಹಲ್ಲು ಬರೋವಾಗಂತೂ ಹೆವಿ ನೋವ್ತಾಯಿತ್ತು ನನಗೆ. ಅದು ಬಿಟ್ಟರೆ ಯಾವತ್ತೂ ಕೂಡ ನನಗೆ ಹಲ್ಲಿನ ಪ್ರಾಬ್ಲಮ್ ಆ ಥರ ಎಲ್ಲ ಏನೂ ಇಲ್ಲ. ನಾನು ಯಾವತ್ತೂ ಡೆಂಟಿಸ್ಟ್ ಹತ್ರ ಕೂಡ ಹೋಗಿಲ್ಲ ಇನ್ಫ್ಯಾಕ್ಟ್ ಹೇಳಬೇಕಂತಂದರೆ. ಬಟ್ ನಮ್ಮ ಮನೆಯಲ್ಲಿ ಜೀವನ್ಗೆ, ಅಪ್ಪುಗೆ ಒಂದು ಸ್ವಲ್ಪ ಹಲ್ಲಿನ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಇವನ್ ಜೀವನ್ಗೆ ಕೂಡ ಇಲ್ಲೆಲ್ಲ ಪೇಯ್ನ್ ಅಂತ ಹೇಳ್ತಾ ಇರ್ತಾರೆ. ಅಂದರೆ ಏನಂದರೆ ದವಡೆ ಹಲ್ಲೆಲ್ಲ ಪೇಯ್ನ್ ಆಗ್ತಾ ಇರತ್ತೆ ಅಂತೆಲ್ಲ ಹೇಳ್ತಿರ್ತಾರೆ. ಹಾಗೇನೆ ಇವನಿಗೂ ಕೂಡ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಊಟ ಕೂಡ ಮಾಡಿಲ್ಲ, ಊಟನೂ ಮಾಡ್ದಂತೆ ಮಲ್ಕೊಂಡಿದ್ದಾನೆ. ಅಲ್ಲಿ ನೋವು ಅಲ್ಲಿ ನೋವು ಅಲ್ಲಿ ನೋವು ಅಂತ. ತುಂಬ ನೋವ್ತೈತಮ್ಮ, ತುಂಬ ನೋವ್ತಾ ಇದೆಯಾ? ಮೈ ಬೇರೆ ಬಿಸಿ ಆಗ್ಬಿಟ್ಟೈತೆ.
ಜೀವನ್ ಆಫೀಸಿಂದ ಬಂದಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ನಾನು, ಅಪ್ಪು, ಜೀವನ್ ಮೂರು ಜನ ಕೂಡ ಇಲ್ಲಿ ಡೆಂಟಲ್ ಕ್ಲಿನಿಕ್ ಹತ್ರ ಬಂದಿದ್ದೀವಿ. ಇಲ್ಲಿ ನಾವು ಫಸ್ಟ್ ಟೈಮ್ ಆ್ಯಕ್ಚುಲಾಗಿ ಬರ್ತಾ ಇರೋದು. ಆಮೇಲೆ ಸರ್ವಿಸ್ ಎಲ್ಲ ನಂಗೆ ನಿಜವಾಗ್ಲೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಹೋಗಿದ ತಕ್ಷಣ ಅವನಿಗೆ ಏನಾಗಿದೆ, ಆಮೇಲೆ ಯಾಕೆ ಈ ರೀತಿಯಾಗಿ ಪ್ರಾಬ್ಲಮ್ ಆಗಿದೆ ಅನ್ನೋದನ್ನೆಲ್ಲ ಅವರು ತಿಳಿಸಿದ್ರು. ಇವಾಗ ಮಕ್ಳಿಗೆ ಯೂಶ್ವಲಾಗಿ ಏನು ಅಂತಂದರೆ, ನಾವು ಜಾಸ್ತಿ ಮಕ್ಕಳಿಗೆ ಚಾಕ್ಲೇಟ್ ಕೊಡಿಸೋದು, ಬಿಸ್ಕೆಟ್ ಕೊಡಿಸೋದು ಈ ಥರ ಎಲ್ಲ ಮಾಡಿದಾಗ ಅವರು ಏನಾದ್ರು if in case brush ಮಾಡಿ ಮಲ್ಕೊಂಡಿಲ್ಲ ಅಂತ ಅಂದಾಗ ಈ ರೀತಿಯಾಗಿ ಕ್ಯಾವಿಟಿ ಪ್ರಾಬ್ಲಮ್ ಬರುತ್ತೆ ಅಂತ ಹೇಳಿದ್ರು. ಹಾಗೆಯೇ ಅಪ್ಪುಗೆ ಮೇಯ್ನಾಗಿ ಏನಾಗಿದೆ ಅಂತಂದರೆ, ಅವನಿಗೆ ಕ್ಯಾವಿಟಿ ಪ್ರಾಬ್ಲಮ್ ಆಗಿಬಿಟ್ಟು ಈ ರೀತಿಯಾಗಿ ಇದಾಗಿದೆ ಅಂತ ಹೇಳಿದ್ರು. ಆಮೇಲೆ ಏನು ಸೊಲ್ಯೂಷನ್ ಅಂತ ಅಂದರೆ ರೂಟ್ ಕೆನಾಲ್ ಮಾಡಬೇಕು ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ ಒಂದು 3 to 4 session ಅಂತೂ ಆಗೇ ಆಗುತ್ತೆ, 6,000 ಆಗುತ್ತೆ ಅಂತ ಹೇಳಿದ್ರು. ನನಗೆ ಯಾವತ್ತೂ ಕೂಡ ನಾನು ಡೆಂಟಲ್ ಕ್ಲಿನಿಕ್ಕಿಗೆ ಬಂದಿರಲಿಲ್ಲ, ಮತ್ತು ಇಷ್ಟ ಆಗುತ್ತೆ ಅಷ್ಟಾಗುತ್ತೆ ಅಂತ ಕೂಡ ನನಗೆ ಐಡಿಯಾ ಇರಲಿಲ್ಲ. ಏನು ಡಾಕ್ಟರು ನಾರ್ಮಲಾಗಿ ಏನಾಗಿದೆ ಅದನ್ನು ನಮಗೆ ತಿಳಿಸ್ಕೊಡ್ತಾರೆ, then ಅದಾದಮೇಲೆ ಮಾಮೂಲಿ ಮೆಡಿಸಿನ್ ಕೊಡ್ತಾರೆ ಅಷ್ಟೇ ಅಂತ ಅಂದ್ಕೊಂಡು ಬಂದೆ. ಬಟ್ ಡಾಕ್ಟರ್ ಹೇಳಿದ್ರು, ಇಲ್ಲ ಅವನಿಗೆ ರೂಟ್ ಕೆನಾಲ್ ಅಂತೂ ಮಾಡಲೇಬೇಕು, ಇಲ್ಲ ಅಂತಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ. ಆಮೇಲೆ ಇವಾಗಿನ ವಯಸ್ಸಿನ ಮಕ್ಕಳಿಗೆಲ್ಲ ಮೇಯ್ನಾಗಿ ಈ ರೀತಿ ಕ್ಯಾವಿಟಿ ಪ್ರಾಬ್ಲಮ್ ಎಲ್ಲ ಆಗುತ್ತೆ ಅಂತ ಹೇಳಿದ್ರು. ಮತ್ತು ಇವಾಗ ಸದ್ಯಕ್ಕೆ ಏನು ಅಪ್ಪುಗೆ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಅಂದರೆ ರೂಟ್ ಕೆನಾಲ್ ಮಾಡಬೇಕು, ಆಮೇಲೆ ಯಾವ ರೀತಿ ಸಹಕರಿಸ್ತಾನೆ ಅದ್ರ ಮೇಲೆ ನಾವು ಟ್ರೀಟ್ಮೆಂಟ್ನ ಬೇಗ ಮುಗಿಸ್ಬೋದು ಅಂತ ಹೇಳಿದ್ರು. ಫಸ್ಟಿಗೆ ಅಪ್ಪುಗೆ ಎಕ್ಸ್ರೇ ಮಾಡಿದ್ರು, ನಮಗೆ ಅವ್ನಿಗೇನು ಪ್ರಾಬ್ಲಮ್ ಆಗಿದೆ ಅಂತೆಲ್ಲ ತೋರಿಸ್ಬಿಟ್ಟು ಆಮೇಲೆ ಎಕ್ಸ್ರೇ ಮಾಡಿದ್ರು. ಬಟ್ ಅವನು ಅದಕ್ಕೆ ನೀಟಾಗಿ ಕುತ್ಕೊಳ್ಳಿಲ್ಲ, ಅಳ್ತಾನೇ ಇದ್ದ ತುಂಬ ಜಾಸ್ತಿ. ಅವನಿಗೂ ಕೂಡ ಹೊಸ್ತು ಅಲ್ವ, ಅವ್ನು ಏನೋ ಮಾಡ್ತಾಯಿದ್ದಾರೆ ನನಗೆ ಅಂತ ಅಂದ್ಬಿಟ್ಟು ಅವನು ಕೂಡ ಜೋರು ಜೋರಾಗೇ ಅಳ್ತಾ ಇದ್ದ. ಬಟ್ ನಮಗೂ ಕೂಡ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಸರಿ ಆಯಿತು ಎಕ್ಸ್ರೇ ಬೇಡ ಅಂತ ಅಂದ್ಬಿಟ್ಟು ಆಮೇಲೆ ಅವರು ಸ್ಟಾಪ್ ಮಾಡಿದ್ರು. ಆಲ್ಮೋಸ್ಟ್ ಒಂದು 20 ಮಿನಿಟ್ಸ್ ಅಂತೂ ಅವರು ಟ್ರೈ ಮಾಡಿದ್ರು ಎಕ್ಸ್ರೇ ತೆಗಿಯೋದಕ್ಕೆ, ಬಟ್ ಅವನು ಸರಿಯಾಗಿ ಕೋಪ್ರೇಟ್ ಮಾಡಲಿಲ್ಲ ಅಲ್ವಾ, ಹಾಗಾಗಿ ಸರಿ ಅಂತ ಬಿಟ್ಬಿಟ್ರು. ಆಮೇಲೆ ಮೇಯ್ನ್ ಡಾಕ್ಟರ್ ಏನಿದ್ದಾರೆ ಅವರು 8 o'clock ಬರ್ತಾರೆ ಅಂತ ಹೇಳಿದ್ರು. ಸರಿ ಆಯಿತು, ಅಷ್ಟೊತ್ತಿಗೆ ನಾವು ಕೂಡ ಹೋಗಿ ಅಪ್ಪುಗೆ ಊಟ ಮಾಡಿಸ್ಕೊಂಡು ಬಂದ್ಬಿಡ್ತೀವಿ ಅಂತ ಅಂದ್ಬಿಟ್ಟು ಮನೆಗೆ ಬಂದು ಊಟ ಮಾಡಿಸ್ಕೊಂಡು ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ. ಸೊ ಅವನಿಗೆ ಏನು ಪ್ರಾಬ್ಲಮ್ ಆಗಿದೆ ಅಂತ ಇವರು ತಿಳಿಸಿದ್ರಲ್ವ, ಸೊ that ನಮಗೆ ಮತ್ತೆ ಅವರು ಏನು ಮೇಯ್ನ್ ಡಾಕ್ಟರ್ ಎಕ್ಸ್ಪ್ಲೇನ್ ಮಾಡಬೇಕಂತ ಏನಿರಲಿಲ್ಲ.
ಜಸ್ಟು ಮನೆಯಲ್ಲಿ ಊಟ ಎಲ್ಲ ಮಾಡಿಸಿದಾದಮೇಲೆ ಮತ್ತೆ ವಾಪಸ್ ಕರ್ಕೊಂಡು ಹೋದ್ವಿ. ಅವರು ಕೂಡ ಎಕ್ಸ್ರೇ ಮಾಡ್ತೀವಿ ಅಂತ ಅಂದ್ಬಿಟ್ಟು ಮತ್ತೆ ಅಪ್ಪುನ ಕೂರಿಸ್ಬಿಟ್ಟು ಎಕ್ಸ್ರೇ ಮಾಡ್ಸೋದಕ್ಕೆಲ್ಲ ಈ ರೀತಿ ಕೂರಿಸಿದ್ದಾರೆ. ಬಟ್ ಅವನು ಫುಲ್ ಭಯ ಅಂತಲೇ ಹೇಳ್ಬೋದು, ಅವ್ನಿಗೆ ಏನೋ ಮಾಡಿಬಿಡ್ತಾರೆ ನನಗೆ ಅಂತ ಅಂದ್ಬಿಟ್ಟು ತುಂಬ ಸಿಕ್ಕಾಪಟ್ಟೆನೇ ಅಳ್ತಾ ಇದ್ದ. ನನಗೆ ನಿಜವಾಗ್ಲೂ ಅವ್ನು ಅಳೋದನ್ನು ನೋಡೋಕ್ಕಾಗಲ್ಲ. ಈ ರೀತಿ ಎಲ್ಲ ಏನೋ ಒಂಥರ ಟಾರ್ಚರ್ ಥರ ಅನಿಸುತ್ತೆ. ಮೇಯ್ನಾಗಿ ಹೆಲ್ತ್ ಇಂಪಾರ್ಟೆಂಟ್ ಅಲ್ವಾ, ಮತ್ತೆ ನಾವೇನಾದರೂ ನೆಗ್ಲೆಕ್ಟ್ ಮಾಡಿ ಮುಂದೆ ಏನಾದರೂ ದೊಡ್ಡ ಪ್ರಾಬ್ಲಮ್ ಆಗೋದಕ್ಕಿಂತ ಇವಾಗ ಚಿಕ್ಕ ವಯಸ್ಸಲ್ಲೇ ಅವನಿಗೆ ಅದನ್ನು ಸರಿ ಮಾಡಿಸೋದು ಒಳ್ಳೆಯದು ಅಂದ್ಬಿಟ್ಟು ಅಷ್ಟೇನೆ. ಮತ್ತು ಈಗಿನ ವಯಸ್ಸಿನ ಮಕ್ಕಳಿಗೆಲ್ಲ ಬಾಯಲ್ಲಿ ಎಲ್ಲ ಹಲ್ಲುಗಳು ಕೂಡ ಒಂದು ಸ್ವಲ್ಪ ವಯಸ್ಸು ಆಗ್ತಾ ಆಗ್ತಾ ಉದುರುತ್ತೆ ಅಂತ ಹೇಳ್ತಾರೆ. ಯಾವುದು ಕೂಡ ಪರ್ಮನೆಂಟ್ ಇರಲ್ಲ ಅವ್ರಿಗೆ. ಮಿಲ್ಕ್ ಟೀತ್ ಅಂತ ಏನಿರುತ್ತೆ ಅದೆಲ್ಲ ಕಂಪ್ಲೀಟಾಗಿ ಹೋಗಿನೇ ಹೊಸ ಹಲ್ಲುಗಳು ಹುಟ್ಟೋದು. ಬಟ್ ಅವನಿಗೆ ಏನಂತ ಅಂದರೆ ಈಗ ಏನು ಪ್ರಾಬ್ಲಮ್ ಆಗಿದೆಯಲ್ಲ ಆ ಒಂದು ಹಲ್ಲು ಬಂದು 12 ವರ್ಷಕ್ಕೆ ಉದುರೋದು. ಅಲ್ಲಿವರೆಗೂ ಅವನು ನೋವು ಸಹಿಸ್ಕೊಳ್ಳೋಕ್ಕಾಗತ್ತೆ ಅಂತ ಅಂದರೆ ಪರವಾಗಿಲ್ಲ. ಬಟ್ ಚಿಕ್ಕ ವಯಸ್ಸಲ್ಲಿ ಯಾರು ಕೂಡ ಇಷ್ಟು ಚಿಕ್ಕ ಮಕ್ಕಳು ಎಲ್ಲ ಯಾರು ಕೂಡ ನೋವನ್ನ ಸಹಿಸ್ಕೊಳ್ಳಲ್ಲ. ಆಮೇಲೆ ಈ ಥರ ಹೋಗ್ಲಿ ಬಿಡು ಬೇಡ ಇವಾಗಲೇ ಅಂತೇನು ಕೂಡ ಟ್ರೀಟ್ಮೆಂಟ್ ಕೊಡಿಸ್ಲಿಲ್ಲ ಅಂತಂದ್ರೂ ನಾಳೆ ದಿನ ಅವನಿಗೆ ಅದೇನು ದವಡೆ ಇರುತ್ತೆ ಅಲ್ವಾ ಅಲ್ಲೂ, ಅಲ್ಲಿ ಏನಾದರೂ ಕ್ಯೂ ಪಸ್ ಥರ ಆಗಿ ಇನ್ಫೆಕ್ಷನ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಸೊ ಬೆಟರ್ ನೀವು ಇವಾಗ ಟ್ರೀಟ್ಮೆಂಟ್ ತೊಗೊಳ್ಳೋದು ಬೆಸ್ಟ್ ಅಂತ ಹೇಳಿದ್ರು. ರೂಟ್ ಕ್ಯಾನಲ್ ಮಾಡಿಸ್ಲೇಬೇಕು ಅಂತ. ಸರಿ, ಇನ್ನು ಆ ಥರ ಎಲ್ಲ ಹೇಳಿದ್ರೆ ನನಗಂತೂ ನಿಜವಾಗ್ಲೂ ಮನ್ಸು ತಡೆಯಲ್ಲ. ಸರಿ ಟ್ರೀಟ್ಮೆಂಟ್ ಕೊಡಿಸ್ಬಿಡೋಣ, ಏನೇ ಇರುತ್ತೆ ಅದನ್ನು ನಾವು ಕರೆಕ್ಟಾಗಿ ಮಾಡಿಸ್ಬಿಡೋಣ, ಸುಮ್ಮನೆ ನೆಗ್ಲೆಕ್ಟ್ ಎಲ್ಲ ಮಾಡೋದು ಬೇಡ. ಆಮೇಲೆ ನಾವು ಏನು ಬೇಡ ಬಿಡು ಪರವಾಗಿಲ್ಲ ಇರಲಿ ಬಿಡು ಅಂತ ಅಂದ್ಕೊಂಡು ಮುಂದೂಡ್ಕೊಂಡು ಹೋದರೆ ನಾಳೆ ದಿನ ಏನಾದರೂ ಜಾಸ್ತಿ ದೊಡ್ಡ ಪ್ರಾಬ್ಲಮ್ ಆದಾಗ ನಿಜ ಅದನ್ನೆಲ್ಲ ನೋಡೋಕ್ಕಾಗಲ್ಲ. ನನಗೆ ಮೇಯ್ನಾಗಿ ಹೆಲ್ತ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀನಿ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನನ್ನ ಮಗನಿಗೆ ಆಗಿರ್ಬೋದು, ನನ್ನ ಗಂಡನಿಗೆ ಆಗಿರ್ಬೋದು, ಹೆಲ್ತ್ ವಿಚಾರದಲ್ಲಿ ನಾನು ಸ್ವಲ್ಪ ಜಾಸ್ತಿನೇ ಕಾನ್ಷಿಯಸ್ ಆಗಿರ್ತೀನಿ. ಬಟ್ ನನ್ನ ಮಗಂಗೆ ಈ ರೀತಿ ಪ್ರಾಬ್ಲಮ್ ಅಂತ ಅಂದಾಗ ನಿಜವಾಗ್ಲೂ ನನಗೆ ಸ್ಟಾರ್ಟಿಂಗಲ್ಲಿ ಏನಾಗಿರಲ್ಲ, ನಾರ್ಮಲಾಗೇ ಇರ್ತಾನೆ. ಒಂದು ಸ್ವಲ್ಪ ಏನಾದರೂ ಟ್ರೀಟ್ಮೆಂಟ್ ಕೊಡ್ಬೋದು, ಇಲ್ಲ ಇಂಜೆಕ್ಷನ್ ಕೊಟ್ಬಿಟ್ಟು ಅಥವಾ ಏನೋ ಮಾತ್ರೆ ಕೊಟ್ಬಿಟ್ಟು ಕಳಿಸ್ಬೋದು ಅಷ್ಟೇ ಅಂದ್ಕೊಂಡು ನಾನು ಹೋಗಿದ್ದು ಬಿಟ್ಟರೆ ನನಗೆ ಇಷ್ಟೊಂದೆಲ್ಲ ಪ್ರೊಸೀಜರ್ ಇರುತ್ತೆ. ಏನೋ ಬೇಗ ಬೇಗ ಟ್ರೀಟ್ಮೆಂಟ್ ಎಲ್ಲ ಮುಗಿದು ಮನೆಗೆ ಹೋದರೆ ಸಾಕಪ್ಪ ಅಂತ ಅನ್ನಿಸ್ತಾಯಿತ್ತು ನಿಜವಾಗ್ಲೂ. ಸದ್ಯಕ್ಕೆ ಅಪ್ಪುನೂ ಕೂಡ ತುಂಬಾ ಅಳ್ತಿದ್ದ, ನಾವು ಕೂಡ ಕಂಟ್ರೋಲ್ ಮಾಡೋ ಅಷ್ಟು ಕಂಟ್ರೋಲ್ ಮಾಡಿದ್ವಿ. ಅವರು ಕೂಡ ಮೈಂಡ್ ಡೈವರ್ಟ್ ಮಾಡೋದು, ಹಂಗೆ ಮಾಡೋದು ಹಿಂಗೆ ಮಾಡೋದು ಎಲ್ಲ ಮಾಡ್ತಾಯಿದ್ರು. ಆಮೇಲೆ ಅವ್ನ ಬಾಯಲ್ಲಿ ಮೇಯ್ನಾಗಿ ಕ್ಯಾಮ್ರಾನ ಇಡಿಸ್ಕೊಳ್ತಾ ಇರಲಿಲ್ಲ. ಸೊ ಅದರಿಂದ ಸ್ವಲ್ಪ ಲೇಟೇ ಆಯಿತು. ಆಲ್ಮೋಸ್ಟ್ ನಾವು ಮನೆಗೆ ಬರೋ ಅಷ್ಟೊತ್ತಿಗೆ 10:30 ಆಗೋಗ್ಬಿಟ್ಟಿತ್ತು ಟೈಮು. ಆಮೇಲೆ ಮೇಯ್ನ್ ಡಾಕ್ಟರ್ ಬಂದಮೇಲೆ ಅವರು ಕೂಡ ಒಂದು ಸ್ವಲ್ಪ ಮಾತಾಡಿಸ್ಕೊಂಡು ಹಾಗೆ ಹಿಂಗೆ ಮಾಡಿಕೊಂಡು ಟ್ರೀಟ್ಮೆಂಟ್ನ ಶುರು ಮಾಡಿದ್ರು. ಬಟ್ ಅವನು ಅಷ್ಟಾಗಿ ಕೋಆಪ್ರೇಟ್ ಮಾಡಲಿಲ್ಲ. ತುಂಬ ಕೈ ಕಾಲೆಲ್ಲ ಇಟ್ಕೊಂಡು ಗಟ್ಟಿಯಾಗಿ ಆಮೇಲೆ ಟ್ರೀಟ್ಮೆಂಟ್ನ ಮಾಡಿಸಿದ್ದಾಯಿತು. ಬಟ್ ಅವರು ಫಸ್ಟೇ ಹೇಳಿದ್ರಲ್ವ, ಒಂದು 3 to 4 session ಅಂತೂ ಆಗೇ ಆಗುತ್ತೆ ಅಂತ. ಸೊ ನಾವು ಕೂಡ ಹೋಗ್ಲಿ ಬಿಡು ಅಂತ ಅಂದ್ಬಿಟ್ಟು ಅವ್ನು ಎಷ್ಟೆಷ್ಟು ಕೋಆಪ್ರೇಟ್ ಮಾಡ್ತಾನೆ ಅಷ್ಟೇ ಟ್ರೀಟ್ಮೆಂಟ್ನ ಮಾಡಿದ್ರು. ಅಂದರೆ ಅವ್ನಿಗೆ ಏನಿವಾಗ ಪ್ರಾಬ್ಲಮ್ ಆಗಿದೆ ಆ ಒಂದು ಅಲ್ಲಿಗೆ ಅವನಿಗೆ ಸಿಮೆಂಟ್ ಹಾಕಿದ್ದಾರೆ, ಕ್ಲೀನ್ ಮಾಡಿಬಿಟ್ಟು. ಅವನಿಗೆ ಟ್ಯೂಸ್ಡೇ ಮತ್ತೆ ಬರೋದಕ್ಕೆ ಹೇಳಿದ್ದಾರೆ. ಸೊ ಮತ್ತೆ ಟ್ಯೂಸ್ಡೇ ಹೋಗಬೇಕು, ಮತ್ತು ನಾಳೆ ಕೂಡ ಬರೋದಕ್ಕೆ ಹೇಳಿದ್ದಾರೆ. ಆಲ್ಮೋಸ್ಟ್ ಒಂದು 2 ಸೆಷನ್ ಇರುತ್ತೆ ಸದ್ಯಕ್ಕೆ ಮುಗಿದ್ರೆ. ನಿಜವಾಗ್ಲೂ ಕೂಡ ದೇವರು ಏನು ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಆರೋಗ್ಯ ಅಂತೂ ಚೆನ್ನಾಗೇ ಕೊಡಬೇಕು ಅಂತ ನನ್ನ ಅಭಿಪ್ರಾಯ. ನಾನು ನಿಜವಾಗ್ಲೂ ಅದೇ ಅಂದ್ಕೊಳ್ತಾ ಇದ್ದೆ ಕೂಡ. ಹಾಗೆಯೇ ಅಲ್ಲಿ ಹೀಗೆ ಯಾವುದೋ ಒಂದು ದೇವ್ರ ಮೆರವಣಿಗೆ ಮಾಡಿಕೊಂಡು ಬರ್ತಾಯಿದ್ರು. ನಾನು ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೆ. ಸೊ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವರಿಗೆ.
ಆಮೇಲೆ ನಾವು ಕೂಡ ಇನ್ನೇನು ಡಾಕ್ಟರ್ ಬಂದ್ರಲ್ವ, ಟ್ರೀಟ್ಮೆಂಟ್ ಎಲ್ಲ ತೊಗೊಂಡು ನಾವು ಕೂಡ ಮನೆಗೆ ಹೋಗೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಟೈಮ್ 10:30ನೇ ಆಗೋಗ್ಬಿಟ್ಟಿತ್ತು. ಅವತ್ತು ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.